ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ದೇವಸ್ಥಾನ ಟ್ರಸ್ಟ್, ಆರ್ಯ ಈಡಿಗ ಮಹಾಸಂಸ್ಥಾನ, ಸೋಲೂರು ಗ್ರಾಮ ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ 12-2-2025ರ ಬುಧವಾರದಂದು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಮತ್ತು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀಮಠದ ಪೀಠಾಧ್ಯಕ್ಷರಾದ ಶ್ರೀ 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 ವಿಖ್ಯಾತಾನಂದ ಸ್ವಾಮೀಜಿ ಸುದ್ದಿಗೋಷ್ಠಿ ನಡೆಸಿದರು.
ಈ ಬರೋ 12ನೇ ತಾರೀಕು ತಾಯಿ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವನ ನೆರವೇರಿಸ್ತಾ ಇದ್ದೀವಿ. ಈ ಸರಿ ನಾವು ಬರೀ ಜಾತ್ರೆ ಮಾತ್ರ ಅಲ್ಲದೆ ಪ್ರತಿ ವರ್ಷ ಕೂಡ ಮಾಡ್ತಾ ಇದ್ದೀವಿ. ಅದರಂತೆ ಈ ವರ್ಷ ಕೂಡ ನಾವು ಉಚಿತವಾಗಿ ಆರೋಗ್ಯ ತಪಾಸಣೆಯನ್ನು ಕೂಡ ಶುರು ಮಾಡಿದ್ದೀವಿ. ಸೊ ಈ ಒಂದು ಆರೋಗ್ಯ ತಪಾಸಣೆಯಲ್ಲಿ ಸುಮಾರು ಒಂದು ಐದಾರು ಹಾಸ್ಪಿಟ್ಲ್ನವರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸೊ ಅವರೆಲ್ಲ ಬಂದು ಫ್ರೀಯಾಗಿ ಫಸ್ಟು ಟೆಸ್ಟ್ ಮಾಡ್ತಾರೆ. ಏನಾದರೂ ಸಣ್ಣ ಪುಟ್ಟ ಕನ್ನಡಕ ಎಲ್ಲ ಕೊಡಬೇಕಂದ್ರೆ ಇಮಿಡಿಯೇಟಾಗಿ ಅಲ್ಲೇ ಕೊಡ್ತಾರೆ. ಏನಾದರೂ ಔಷಧಿಗಳು ಕೊಡಬೇಕು ಅಂದರೆ ಇಮಿಡಿಯೇಟಾಗಿ ಅಲ್ಲೇ ಔಷಧಿಗಳನ್ನ ಕೂಡ ಕೊಡ್ತಾರೆ. ಹೆಚ್ಚು ಕಮ್ಮಿ ಒಂದು ವಾರ 10 ದಿವಸಕ್ಕಾಗುವಷ್ಟು ಔಷಧಿಗಳು ಕೂಡ ಉಚಿತವಾಗಿ ಕೊಡ್ತಾರೆ. ಇನ್ ಕೇಸ್ ಯಾರಿಗಾದರೂ ಏನಾದರೂ ಆಪ್ರೇಷನ್ಸ್ ಮಾಡಬೇಕು ಅನ್ನೋಂಥ ಪರಿಸ್ಥಿತಿ ಬಂದರೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅವರಿಗೆ ಉಚಿತವಾಗಿ ಆಪ್ರೇಷನ್ಸ್ ಕೂಡ ಮಾಡುವಂಥ ಒಂದು ಫೆಸಿಲಿಟಿ ಇದೆ. ಹಾಗಾಗಿ ನಾವು ಸುತ್ತಮುತ್ತಲಿನ ಜನಗಳು ಹಾಗೂ ನಮ್ಮ ಎಲ್ಲ ಕುಲ ಬಾಂಧವರುಗಳಲ್ಲಿ ವಿನಂತಿಸೋದು ಒಂದೇ, ದಯವಿಟ್ಟು ಬಂದು ಮೊದಲು ತಾಯಿಯ ಆಶೀರ್ವಾದ ಪಡೆಯಿರಿ. ನಂತರ ತಮಗೇನಾದರೂ ಆರೋಗ್ಯ ತಪಾಸಣೆ ಮಾಡಿಸ್ಬೇಕು ಅಂದರೆ ಆ ಒಂದು ಉಚಿತ ಸೌಲಭ್ಯವನ್ನು ಪಡೆಯಿರಿ ಅಂತ ಹೇಳಿ ತಮ್ಮೆಲ್ಲರ ಮೂಲಕ ಕೇಳ್ಕೊತಾ ಇದ್ದೀವಿ. ಧನ್ಯವಾದ.
ಸರ್, ಈ ಜಾತ್ರಾ ಮಹೋತ್ಸವಕ್ಕೆ ವಿಶೇಷವಾಗಿ ಗಣ್ಯರು ಯಾರಾದ್ರು ಆಗಮಿಸ್ತಾರಾ ಸರ್?
ನಮ್ಮ ಸಂಘಟನೆಯಲ್ಲಿ ಯಾರಿದ್ದಾರೆ, ಸಂಘದವರು ಅವರೆಲ್ಲ ಇರ್ತಾರೆ. ಅದು ಬಿಟ್ಟರೆ ಇನ್ಯಾರು?
ತಾಯಿ ರೇಣುಕಾಂಬೆಯ ಪ್ರತಿ ವರ್ಷ ಜಾತ್ರೆ ನಡೆಯುವ ಹಾಗೆ ಈ ವರ್ಷ ಸ್ವಲ್ಪ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಇಡೀ ರಾಜ್ಯದ ನಮ್ಮ ಸಮಾಜ ಬಾಂಧವರೆಲ್ಲ ಭಾಗವಹಿಸ್ತಾರೆ. ನಮ್ಮ ಎಲ್ಲ ಪಂಗಡದ ರೆಪ್ರೆಸೆಂಟೇಟಿವ್ಸ್ ಭಾಗವಹಿಸ್ತಾರೆ. ಎಲ್ಲರಿಗೂ ಎಲ್ಲ ವಿಧದ ಸೌಕರ್ಯವನ್ನು ಮಾಡಿದ್ದೇವೆ. ಸುಮಾರು 5,000ದಷ್ಟು ಜನರಿಗೆ ಅನ್ನದಾಸೋಹದ ವ್ಯವಸ್ಥೆ ಮಾಡಿರುತ್ತೇವೆ. ಆದ್ದರಿಂದ ಎಲ್ಲರೂ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ನಿಮ್ಮ ಮೂಲಕ ವಿನಂತಿ.
ಒಂದು
ಬೆಳಗ್ಗೆ
ಇಲ್ಲ ಹಾಕಿಲ್ಲ, ಬೆಳಗ್ಗೆ 7:30ಕ್ಕೆ ಶುರು ಆಗ್ತದೆ ಪೂಜೆ.
ಗಂಗಾ ಪೂಜೆ.
ಆರೋಗ್ಯ ತಪಾಸಣೆ 10:30ರಿಂದ ಶುರು.
ಬರೀ ಕಣ್ಣಿನ ಮಾತ್ರ? ಇಲ್ಲ ಇಲ್ಲ ಎಲ್ಲ ಹಾಕಿದ್ದಾರೆ.
ಇಲ್ಲ, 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 ಇದೆ ನೋಡಿ.
ಈ ವರ್ಷ ಸ್ಪೆಷಲ್ ಅಂದರೆ ಕ್ಯಾನ್ಸರ್ ತಪಾಸಣೆ ಇದೆ.
BP sugar ತಪಾಸಣೆ,
ಆ ಪ್ರೆಸ್ ನೋಟ್ ಇದೆ ನೋಡಿ, ಆ ಪ್ರೆಸ್ ನೋಟಲ್ಲಿ ಎಲ್ಲ ಕೊಟ್ಟಿದ್ದೀವಿ.
BP sugar ತಪಾಸಣೆ, ಸಾಮಾನ್ಯ ತಪಾಸಣೆ, ಹೃದಯ ತಪಾಸಣೆ, ಕಣ್ಣಿನ ತಪಾಸಣೆ, ಕಿವಿ ಮೂಗು ಗಂಟಲು ತಪಾಸಣೆ, ಚರ್ಮ ರೋಗ ತಪಾಸಣೆ, ಕೀಲು ಮತ್ತು ಮೂಳೆ ತಪಾಸಣೆ, ಮಕ್ಕಳ ತಪಾಸಣೆ, ಪ್ರಸೂತಿ ಸ್ತ್ರೀರೋಗ ತಪಾಸಣೆ, ಪ್ರಸೂತಿ ECG ಮತ್ತು ಎಕೋ ತಪಾಸಣೆ, ನರರೋಗ ತಪಾಸಣೆ, ಉಚಿತ ಕನ್ನಡಕ ವಿತರಣೆ, ಉಚಿತ ಔಷಧಿ ವಿತರಣೆ.
ಸುಮಾರು 5ರಿಂದ 6 ಆಸ್ಪತ್ರೆಗಳು ಬರ್ತಾ ಇದ್ದಾರೆ. ಸಪ್ತಗಿರಿ ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಆಸ್ಪತ್ರೆ, ಹೆಸರುಘಟ್ಟ ರಸ್ತೆ, ಬೆಂಗಳೂರು. ಸ್ಪರ್ಶ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ವೈದೇಹಿ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ, ವಾಸನ್ I care Rajajinagar, KLE dental college, Muthoot Snehashraya ಹಾಗೂ ಕಾವೇರಿ ರಕ್ತನಿಧಿ, ಇಷ್ಟು ಆಸ್ಪತ್ರೆಗಳು ಬರ್ತಾ ಇದ್ದಾವೆ.
ಸೊ ಅವತ್ತು ಬ್ಲಡ್ ಕ್ಯಾಂಪನ್ನು ಇರ್ತದೆ.
ಸುಮಾರು 500 ರೋಗಿಗಳು ತಪಾಸಣೆ ಮಾಡ್ಕೊಂಡಿದ್ದಾರೆ. ಆಮೇಲೆ 450 ಫ್ರೀ ಕನ್ನಡಕಗಳು ಹೋಗಿದ್ದಾವೆ. ಈ ಸತಿ ಅದು ಎರಡರಷ್ಟು ಆಗಬೇಕು ಅನ್ನೋದು ನಮ್ಮ ಆಸೆ. ಈ ಮಾಗಡಿ, ಸೋಲೂರು, ಕುದೂರು, ನೆಲಮಂಗಲ, ರಾಮನಗರ ಜಿಲ್ಲೆ, ಕುಣಿಗಲ್ಲು, ಇಲ್ಲಿ ಸುತ್ತಮುತ್ತಲಿರೋರಿಗೆ ಉಪಯೋಗ ಆಗಲಿ, ಅವರ ಆರೋಗ್ಯ ವಿಚಾರದಲ್ಲಿ ಸುಧಾರಣೆ ಆಗಲಿ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗೋಕ್ಕೆ ಎಲ್ಲರಿಗೂ ತೊಂದರೆ ಆಗುತ್ತೆ ಅಂತೇಳಿ ಅವರನ್ನೇ ಇಲ್ಲಿಗೆ ಕರ್ಕೊಂಬಂದು ಕಡು ಬಡವರಿಂದ ಹಿಡಿದು ಎಲ್ಲರಿಗೂ ಇದು ಅನುಕೂಲ ಆಗಲಿ ಅನ್ನೋದು ಒಂದು ನಮ್ಮ ಸಮಾಜದಿಂದ ಮಾಡ್ತಾಯಿದ್ವಿ. ಪ್ಲಸ್ ಇದರ ಪ್ರಚಾರ ಎಲ್ಲ ಹಳ್ಳಿ ಹಳ್ಳಿಗೂ ಆಟೋದಲ್ಲಿ ಮೈಕಿನ ಮುಖಾಂತರ ಪ್ರಚಾರ ಮಾಡ್ತಾಯಿದ್ದೀವಿ ಮತ್ತು ಎಲ್ಲ ಕಡೆ ಪಾಂಪ್ಲೆಟ್ಗಳು ವಿತರಣೆ ಮಾಡ್ತಾಯಿದ್ದೀವಿ. ಆಮೇಲೆ ಅಲ್ಲಲ್ಲಿ ಬ್ಯಾನರ್ಗಳು ಹಾಕಿದ್ದೀವಿ ಸರ್ಕಲ್ಗಳಲ್ಲಿ. ಸೊ ಇದನ್ನು ಇಲ್ಲಿರೋ ಜನಸಾಮಾನ್ಯರು ಅದರದ್ದು ಉಪಯೋಗ ಪಡ್ಕೊಳ್ಳಿ ಅನ್ನೋದು ನಮ್ಮೆಲ್ಲರ ಆಸೆ.